ಅದು ಸಾವಿರದ ಒಂಬೈನೂರ ತೊಂಬತ್ತೆರಡು ಕರಸೇವೆಯ ಸಮಯದಲ್ಲಿ ವಿವಾದಿತ ಕಟ್ಟಡವು ರಾಮಭಕ್ತರ ಆಕ್ರೋಶದಲ್ಲಿ ನೆಲಸಮವಾಯಿತು. ತಾತ್ಕಾಲಿಕವಾದ ರಾಮ ಮಂದಿರವೊಂದು ತಲೆ ಎತ್ತಿತ್ತು. ಮಂದಿರದ ಹೋರಾಟದ ಕೊನೆಯ ಚರಣವು ನ್ಯಾಯಾಲಯದ ಅಂಗಳ ತಲುಪಿತ್ತು. ಉಭಯ ಕೋಮುಗಳ ನಡುವೆ ವಿವಾದವನ್ನು ಬಗೆಹರಿಸಲು ಕೈಗೊಂಡ ಎಲ್ಲ ಸಂಧಾನಗಳು ವಿಫಲವಾಗಿದ್ದವು. ಸರ್ವೋಚ್ಚ ನ್ಯಾಯಾಲಯವು ದೈನಂದಿನ ವಿಚಾರಣೆಯ ಮೂಲಕ ಸಮಸ್ಯೆಗೆ ತೆರೆ ಎಳೆಯುವ ತೀರ್ಮಾನಕ್ಕೆ ಬಂದಿತ್ತು. ಇನ್ನು ಶಬರಿಮಲೆಗೆ ಮಹಿಳೆಯರ ಪ್ರವೇಶಕ್ಕೆ ಸುಪ್ರೀಂ ಕೋರ್ಟ್ ಅನುಮತಿ ನೀಡಿದಾಗ ಪರಾಶರನ್ರವರು ನಾಯರ್ ಸೇವಾ ಸೊಸೈಟಿ ಪರವಾಗಿ ಸುಪ್ರೀಂ ಕೋರ್ಟ್ ತೀರ್ಪಿನ ವಿರುದ್ಧ ಸಂವಿಧಾನದ ಪೀಠದ ಮುಂದೆ ವಾದ ಮಾಡ್ತಾ ಇದ್ರು. ಅಯ್ಯಪ್ಪ ಸ್ವಾಮಿಯು ಬ್ರಹ್ಮಚಾರಿ ದೈವವು, ಆ ದೇವಸ್ಥಾನದ ಪಾವಿತ್ರ್ಯತೆಯನ್ನು ಕಾಪಾಡಲು ನಿರ್ದಿಷ್ಟ ವಯಸ್ಸಿನ ಮಹಿಳೆಯರಿಗೆ ಪ್ರವೇಶ ನಿಷೇಧಿಸುವುದು ಅತ್ಯವಶ್ಯಕ ಎಂದು ಪ್ರತಿಪಾದಿಸಿದರು. ಇನ್ನು ಎರಡ್ ಸಾವಿರದ ಎಂಟರಲ್ಲಿ ರಾಮಸೇತು ಉಳಿವಿಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡಿಸಿ ಅದನ್ನು ಉಳಿಸಿದ ಕೀರ್ತಿಗೆ ಪಾತ್ರವಾಗಿದ್ದ ತೊಂಬತ್ತಾರು ವರ್ಷದ ಕೇಶವ್ ಪರಾಶರನ್ರವರನ್ನು ಹೋರಾಟದ ಮುಂಚೂಣಿಯಲ್ಲಿದ್ದ ರಾಮ ಜನ್ಮಭೂಮಿ ಮೊರೆ ಹೋಯಿತು. ಆರು ದಶಕಗಳ ಕಾಲ ವಕೀಲ ವೃತ್ತಿಯನ್ನು ಕೈಗೊಂಡು ವಯಸ್ಸು ಎಂಬತ್ತೈದು ತಲುಪಿದಾಗ ವೃತ್ತಿಯಿಂದ ನಿವೃತ್ತಿ ಪಡೆದು ಚೆನ್ನೈನಲ್ಲಿ ನೆಲೆಸಿದರು. ಶ್ರೀರಾಮನ ಪರಮಭಕ್ತರು ಹಾಗೂ ಪ್ರತಿನಿತ್ಯ ವಾಲ್ಮೀಕಿ ರಾಮಾಯಣದ ಶ್ಲೋಕಗಳನ್ನು ಪಾರಾಯಣ ಮಾಡುತ್ತಿದ್ದ ಪರಾಶರನ್ರವರಿಗೆ ರಾಮ ಜನ್ಮಭೂಮಿ ಟ್ರಸ್ಟ್ನಿಂದ ಬಂದ ಮನವಿಯನ್ನ ತಿರಸ್ಕರಿಸಲಾಗಲೇ ಇಲ್ಲ. ಪರಾಶರನ್ ತಂದೆಯವರಾದ ಕೇಶವ ಅಯ್ಯಂಗಾರ್ ಅವರು ವಕೀಲರು ಮತ್ತು ವೈದಿಕ ವಿದ್ವಾಂಸರಾಗಿದ್ದವರು. ಪರಾಶರನ್ರವರು ತಮ್ಮ ಪದವಿ ಮುಗಿದ ಮೇಲೆ ಕೆಲಸಕ್ಕೆ ಸೇರ್ತಾರೆ. ಆದರೆ ಕೆಲವೇ ದಿನಗಳಲ್ಲಿ ಅದನ್ನು ಬಿಟ್ಟು ಕಾನೂನು ಪದವಿ ಮಾಡಲು ಮತ್ತೆ ಕಾಲೇಜಿಗೆ ದಾಖಲಾಗ್ತಾರೆ. ಕಾನೂನು ಪದವಿಯಲ್ಲಿ ಮೂರು ಪದಕಗಳನ್ನು ಪಡೆದು ತಮ್ಮ ತಂದೆಯವರ ಸಲಹೆಯ ಮೇರೆಗೆ ಸ್ವತಂತ್ರವಾಗಿ ವಕೀಲ ವೃತ್ತಿ ಮಾಡಲು ಆರಂಭಿಸಿದರು. ಪರಾಶರನ್ರವರು ಬಿಜೆಪಿಯಾಗಲಿ ಅಥವಾ ಸಂಘ ಪರಿವಾರಕ್ಕೆ ಸೇರಿದವರಲ್ಲ. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ರಾಜೀವ್ ಗಾಂಧಿಯವರ ಆಡಳಿತದ ಕೊನೆಯವರೆಗೂ ಅಟಾರ್ನಿ ಜನರಲ್ ಆಗಿ ಸೇವೆ ಸಲ್ಲಿಸಿದರು. ವಾಜಪೇಯಿ ಅವರು ಎರಡ್ ಸಾವಿರದ ಮೂರರಲ್ಲಿ ಇವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡ್ತಾರೆ. ಯು ಪಿ ಎ ಸರ್ಕಾರವು ಎರಡ್ ಸಾವಿರದ ಹನ್ನೆರಡರಲ್ಲಿ ಇವರಿಗೆ ರಾಜ್ಯಸಭೆಗೆ ನಾಮನಿರ್ದೇಶನವನ್ನು ಮಾಡ್ತಾರೆ.
ಪರಾಶರನ್ರವರು, ನಾನೊಬ್ಬ ರಾಜಕೀಯೇತರ ವ್ಯಕ್ತಿ, ನಾನು ಎಂದಿಗೂ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗಿಯಾಗಲ್ಲ, ನಾನು ರಾಜಕೀಯೇತರವಾಗಿಯೇ ಇರಲು ಬಯಸುತ್ತೇನೆ ಎಂದು ಮೋದಿ ಸರ್ಕಾರದ ಅವಧಿಯಲ್ಲಿ ಎನ್ ಎ ಸಿ ಕಾಯ್ದೆಯನ್ನು ರಾಜ್ಯಸಭೆಯಲ್ಲಿ ಬಲವಾಗಿ ಬೆಂಬಲಿಸಿದರು. ತಮ್ಮ ರಾಜ್ಯಸಭೆಯ ಅವಧಿಯಲ್ಲಿ ಪಕ್ಷಾತೀತವಾಗಿಯೇ ಉಳಿದುಕೊಂಡು ತಮ್ಮ ನಿಲುವಿಗೆ ಬದ್ಧರಾಗಿದ್ದರು ಪರಾಶರನ್ರವರು. ರಾಮ ಜನ್ಮಭೂಮಿ ಮೊಕದ್ದಮೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ನಲವತ್ತು ದಿನಗಳ ಕಾಲ ಯಶಸ್ವಿಯಾಗಿ ವಾದಿಸಿ ಐದು ಶತಮಾನದ ಹೋರಾಟಕ್ಕೆ ಅಂತ್ಯ ಹೇಳಿ ರಾಮ ಮಂದಿರದ ನಿರ್ಮಾಣವನ್ನು ಸಾಕಾರ ಮಾಡಿದ ಕೇಶವ್ ಪರಾಶರನ್ರವರನ್ನು ಕುರಿತು ಭಾರತೀಯ ಕಾನೂನುಗಳ ಪಿತಾಮಹ ಎಂದು ಮದ್ರಾಸ್ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸಂಜಯ್ ಕಿಶನ್ ಕೌಲ್ ಕರೆಯುತ್ತಾರೆ. ವಕೀಲ ವೃತ್ತಿಯಲ್ಲಿ ಧರ್ಮದೊಂದಿಗೆ ರಾಜಿ ಮಾಡಿಕೊಳ್ಳದೆ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ ಎಂದು ಅವರು ಪ್ರಶಂಸಿಸುತ್ತಾರೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ವಾದಿಸುವಾಗ ಬೆಟ್ಟದಷ್ಟು ಕಡತಗಳನ್ನು ನೋಡಬೇಕಿತ್ತು. ಸಾವಿರಾರು ಸಾಕ್ಷ್ಯಾಧಾರಗಳನ್ನು ಉಲ್ಲೇಖಿಸಲಾಗಿತ್ತು. ಇವರಿಗೆ ಹನ್ನೆರಡಕ್ಕೂ ಹೆಚ್ಚು ವಕೀಲರು ಸಹಾಯಕರಾಗಿದ್ದರು. ಇವರ ತಂಡದ ಪ್ರಮುಖ ಆರು ವಕೀಲರಾಗಿ ಯೋಗೇಶ್ವರನ್, ಅನಿರುದ್ಧ್ ಶರ್ಮಾ, ಶ್ರೀಧರ್ ಪುಟ್ಟರಾಜು, ಅದಿತಿ ದಾನಿ, ಅಶ್ವಿನಿ ಕುಮಾರ್ ಡಿ ಎಸ್ ಮತ್ತು ಭಕ್ತಿ ವರದರನ್ ಸಿಂಗ್ ಇದ್ದರು. ಇನ್ನು ರಾಮ ಮಂದಿರದ ಕೇಸನ್ನ ನ್ಯಾಯಾಲಯದಲ್ಲಿ ವಾದಿಸುವಾಗ ಮುಖ್ಯ ನ್ಯಾಯಾಧೀಶರಾಗಿದ್ದ ರಂಜನ್ ಗೊಗೊಯ್ ಅವರು ತೊಂಬತ್ಮೂರು ವರ್ಷದ ಪರಾಶರನ್ರವರಿಗೆ ಅವರ ಹಿರಿತನವನ್ನು ಪರಿಗಣಿಸಿ ಕುಳಿತೇ ವಾದ ಮಂಡಿಸಲು ಸೂಚಿಸ್ತಾರೆ. ಆದರೆ ಇವರು, ನಾನು ಶ್ರೀರಾಮನ ಪರವಾಗಿ ವಾದ ಮಂಡಿಸುತ್ತಿರುವುದು, ಆದ್ದರಿಂದ ನಿಂತೇ ವಾದ ಮಾಡುವೆ ಅಂತ ಹೇಳ್ತಾರೆ. ಮತ್ತು ವಾದ ಮಾಡುವಾಗ ಅವರ ಕಾಲಿಗೆ ಪಾದರಕ್ಷೆಯನ್ನೇ ಕೂಡ ಧರಿಸಿರುವುದಿಲ್ಲ. ಆ ಮಟ್ಟಿಗೆ ಅವರು ಶ್ರೀರಾಮನಲ್ಲಿ ಅಚಲವಾದ ಶ್ರದ್ಧೆ ಮತ್ತು ಭಗವಂತನ ಕೆಲಸ ಮಾಡುತ್ತಿರುವೆ ಎಂಬ ಬಲವಾದ ನಂಬಿಕೆ ಉಳ್ಳವರಾಗಿದ್ದರು. ಪರಾಶರನ್ರವರು ರಾಮ ಜನ್ಮಭೂಮಿ ಪ್ರಕರಣವನ್ನು ಕೋರ್ಟ್ನಲ್ಲಿ ವಾದ ಮಾಡುವಾಗ ಅನೇಕ ಹಿಂದೂ ಧರ್ಮ ಗ್ರಂಥಗಳನ್ನು ಮತ್ತು ಶ್ಲೋಕಗಳನ್ನು ಸುಲಲಿತವಾಗಿ ಉದಾಹರಣೆಯ ರೂಪದಲ್ಲಿ ಸಂದರ್ಭೋಚಿತವಾಗಿ ಬಳಸಿಕೊಂಡು ತಮ್ಮ ವಾದಕ್ಕೆ ಬಲ ತುಂಬ್ತಾ ಇದ್ರು. ಒಮ್ಮೆ ಮಸೀದಿಯಾದರೆ ಅದು ಎಂದಿಗೂ ಮಸೀದಿಯೇ ಎಂದು ಪ್ರತಿವಾದಿಗಳು ವಿತಂಡವಾದ ಮಾಡಿದಾಗ ಅಯೋಧ್ಯೆಯಲ್ಲಿ ನಲವತ್ತರಿಂದ ಐವತ್ತು ಮಸೀದಿಗಳಿವೆ. ಮುಸಲ್ಮಾನರು ಎಲ್ಲಿ ಬೇಕಾದರೂ ಪ್ರಾರ್ಥನೆಯನ್ನು ಸಲ್ಲಿಸಬಹುದು, ಆದರೆ ಹಿಂದೂಗಳು ರಾಮನು ಜನಿಸಿದ ಸ್ಥಳ ಅಂತ ಇರುವುದು ಇದೊಂದೇ, ಬೇರೆ ಜಾಗವನ್ನು ರಾಮನು ಜನಿಸಿದ ಸ್ಥಳವೆಂದು ಪೂಜೆ ಮಾಡಲು ಸಾಧ್ಯವಿಲ್ಲ ಎಂದು ಮರುತ್ತರ ನೀಡ್ತಾರೆ.
ನ್ಯಾಯಾಲಯದಲ್ಲಿ ರಾಮ ಮಂದಿರದ ಬಗ್ಗೆ ವಾದ ಮಾಡುವಾಗ ಒಮ್ಮೆಯೂ ತಾಳ್ಮೆ ಕಳೆದುಕೊಳ್ಳಲಿಲ್ಲ ಮತ್ತು ಎದುರಾಳಿ ವಕೀಲರ ಮೇಲೆ ಸಹನೆ ಕಳೆದುಕೊಂಡು ಕೂಗಾಡುವುದಿಲ್ಲ. ಇದೇ ಸುನ್ನಿ ವಕ್ಫ್ ಮಂಡಳಿಯ ವಕೀಲ ರಾಜೀವ್ ಧವನ್ ಅವರು ಅನೇಕ ಬಾರಿ ವಾದ ಮಾಡುವ ಸಂದರ್ಭದಲ್ಲಿ ಸಹನೆ ಕಳೆದುಕೊಂಡು ಕೂಗಾಡುತ್ತಿದ್ದರು. ಪರಾಶರನ್ರವರು ತಮ್ಮ ಕೊನೆಯ ವಾದವನ್ನು ಮಂಡಿಸಿದ ತರುವಾಯ ಕೋರ್ಟ್ ಹಾಲ್ನಿಂದ ಹೊರಬಂದು ರಾಜೀವ್ ಧವನ್ ರವರು ಹೊರಬರುವವರೆಗೆ ಕಾದು ಅವರೊಂದಿಗೆ ಭಾವಚಿತ್ರವನ್ನು ತೆಗೆದುಕೊಂಡು ಅವರಿಗೆ ಶುಭ ಕೋರ್ತಾರೆ. ನಮ್ಮ ನಡುವಿನ ಕಾದಾಟ ಕೋರ್ಟ್ ಹಾಲ್ನ ಒಳಗೆ ಮಾತ್ರ, ಹೊರಗಡೆ ಬಂದಾಗ ಯಾವುದೇ ಕಹಿಯು ಮನಸ್ಸಿನಲ್ಲಿರುವುದಿಲ್ಲ ಅಂತ ಹೇಳ್ತಾರೆ. ತಮ್ಮ ವಕೀಲರ ತಂಡದೊಂದಿಗೆ ವಾರದ ಎಲ್ಲ ಏಳು ದಿನಗಳು ಕೆಲಸ ಮಾಡ್ತಿದ್ರು. ನಾವು ಕೆಲಸ ಮಾಡುವಾಗ ನಾವು ಯಾರೂ ಹಸಿದಿಲ್ಲ ಎಂದು ಖಚಿತಪಡಿಸಿಕೊಳ್ತಿದ್ರು. ಒಬ್ಬ ನ್ಯಾಯಶಾಸ್ತ್ರದ ವ್ಯಕ್ತಿಯಾಗಿ ದೇವತೆಗಾಗಿ ವಾದಿಸಿದ್ರು ಕೇಶವ್ ಪರಾಶರನ್ ಎಂದು ಅವರ ತಂಡದ ಸದಸ್ಯರು ಹೇಳ್ತಾರೆ. ಪರಾಶರನ್ರವರಿಗೆ ಅತ್ಯದ್ಭುತವಾದ ಫೋಟೋಗ್ರಫಿಕ್ ನೆನಪಿನ ಶಕ್ತಿಯೊಂದಿತ್ತು. ಯಾವುದೇ ಪುಸ್ತಕದ ಸಹಾಯವಿಲ್ಲದೆ ಇತಿಹಾಸ, ಧಾರ್ಮಿಕ ಗ್ರಂಥ ಮತ್ತು ಸಂಸ್ಕೃತ ಪುಸ್ತಕಗಳನ್ನು ತಮ್ಮ ವಾದದ ನಡುವೆ ಸುಲಲಿತವಾಗಿ ಉಲ್ಲೇಖಿಸುತ್ತಿದ್ರಂತೆ. ನಾನು ರಾಮ ಜನ್ಮಭೂಮಿ ಮತ್ತು ಶಬರಿಮಲೆ ಪ್ರಕರಣಗಳಲ್ಲಿ ಹಾಜರಾಗಲು ನಿವೃತ್ತಿಯಿಂದ ಹೊರಬಂದೆ ಎಂದು ಹೇಳುವುದು ಸಂಪೂರ್ಣ ಸರಿಯಲ್ಲ. ಈ ಕಾರಣಗಳಲ್ಲಿ ಕಾಣಿಸಿಕೊಳ್ಳಲು ನನ್ನನ್ನು ಆಯ್ಕೆ ಮಾಡಿರುವುದು ಭಗವಂತನ ಇಚ್ಛೆ ಎಂದು ನಾನು ನಂಬುತ್ತೇನೆ. ಭಗವದ್ಗೀತೆಯಲ್ಲಿ ಭಗವಂತ ಹೇಳುವಂತೆ ನಾನು ನಿಮಿತ್ತ ಮಾತ್ರ ಅಂತ ಹೇಳ್ತಾರೆ. ಕೋಟ್ಯಾಂತರ ಹಿಂದೂಗಳು ಐದು ಶತಮಾನಗಳಿಂದ ಕಾಯುತ್ತಿದ್ದ ರಾಮ ಮಂದಿರದ ನಿರ್ಮಾಣಕ್ಕೆ ನ್ಯಾಯಾಲಯದಲ್ಲಿ ಕೇಸ್ ಗೆಲ್ಲುವುದು ಅನಿವಾರ್ಯವಾಗಿರುತ್ತೆ. ತಮ್ಮ ವೃತ್ತಿಯಲ್ಲಿ ಸಂಪಾದಿಸಿದ್ದ ಸಂಪೂರ್ಣ ಗೌರವ ಮತ್ತು ಕೀರ್ತಿಯನ್ನ ಇಳಿವಯಸ್ಸಿನಲ್ಲಿ ಪಣಕ್ಕಿಟ್ಟು ನ್ಯಾಯಾಲಯದಲ್ಲಿ ವಾದಿಸಿ ಗೆಲ್ಲಲು ಅಖಾಡಕ್ಕೆ ಧುಮುಕುತ್ತಾರೆ ಪರಾಶರನ್ರವರು. ಶ್ರೀರಾಮನ ಆಶೀರ್ವಾದದ ಫಲ ತಮ್ಮ ಪ್ರಯತ್ನದಲ್ಲಿ ಜಯಶೀಲರಾಗಿ ಮತ್ತಷ್ಟು ಎತ್ತರಕ್ಕೆ ತಮ್ಮ ಕೀರ್ತಿ ಪತಾಕೆಯನ್ನು ಹಾರಿಸ್ತಾರೆ ಪರಾಶರನ್ರವರು. ತಾವು ಮತ್ತೆ ಕೋರ್ಟ್ಗೆ ಬರುವುದಿಲ್ಲವಾ ಎಂದು ಪತ್ರಕರ್ತರು ಪ್ರಶ್ನಿಸಿದಾಗ ವಕೀಲರಿಗೆ ನಿವೃತ್ತಿ ಇಲ್ಲ ಎಂದು ಉತ್ತರಿಸ್ತಾರೆ ಪರಾಶರನ್ರವರು.